ನನ್ನ ಪ್ರಕಾರ ಈ ಸದ್ಯ ಏನೈತಿ ಇಲ್ಲಿ ಅಂತಿಮ ದರ್ಶನಕ್ಕೆ ಇದು ಕಮ್ಸೆ ಕಮ್ ಒಂದು 2 ತಾಸು ಇರ್ತೀವಿ ರೀ.
ಹ್ಮ್ ಹ್ಮ್
ಎಲ್ಲ ಸಾರ್ವಜನಿಕರು ಎಲ್ಲ ಇದು ಆದ್ಮ್ಯಾಗ ಸಮಾಜದೊಂದು ಇದು ತೊಗೊಂಡ್ಕೇಸಿ ಸಮಾಜದ ಗಣ್ಯ ವ್ಯಕ್ತಿರು ಅಲ್ಲಿ ಫೈಸ್ಲಾ ಮಾಡ್ಯಾರ ರೀ.
ಹ್ಮ್ ಹ್ಮ್ ಹ್ಮ್
ಕಮ್ಸೆ ಕಮ್ ಇಲ್ಲಿ ಬಂದ ನಂತರ ಒಂದು 2 ತಾಸು ಅಂತೂ ಇದು ವೇಟ್ ಆಗೋದು ರೀ.
ಹ್ಮ್ ಹ್ಮ್
2 ತಾಸು ಚಿಕ್ಕ Sindhagi ಇಲ್ಲಿ ಖಬ್ರಸ್ಥಾನ ಅಂತ ಐತ್ರಿ.
ಹ್ಮ್
ಯಾಕಂದ್ರೆ ನಮ್ಮ ಮಂದಿ ನಮ್ಮ ಸಮುದಾಯ ಪ್ರಕಾರ ಇಲ್ಲಿ ತೋಟದಲ್ಲಿ ಪಾಟದಲ್ಲಿ ಮಾಡೋದಿಲ್ಲ ರೀ. ಎಲ್ಲ ಏನು ತೋಟ ಇದ್ರೂ ನಮ್ಮ ಧಾರ್ಮಿಕ ಇದ್ರ ಪ್ರಕಾರ ನಾವು ಚಿಕ್ಕ Sindhagi ಒಳಗೆ ಖಬ್ರಸ್ಥಾನ ಒಳಗೆ ಮಾಡೋದು ನಮ್ದು ಇದು ಐತ್ರಿ.
ಹ್ಮ್. ಇಲ್ಲಿ ಲಾಸ್ಟ್ ಯಾವಾಗ ಬಂದಿದ್ರಿ ಇಲ್ಲಿ ಅವರು ರಾಜು ತಾಳಿಕೋಟೆ?
ನಿಮ್ಮ ಯಾರು ರೀ? ರಾಜು ತಾಳಿಗರು ಮೊನ್ನೆ ಬಂದು ಹೋಗ್ಯಾರ, 15 ದಿವಸ ಆಯ್ತು ರೀ ಬಂದು ಹೋಗಿ.
ಹಾಂ ಹಾಂ
ಹ್ಞೂ ರೀ, 15 ದಿವಸ ಆಯ್ತು ಬಂದು ಹೋಗಿ. ಹ್ಞೂ ರೀ. ನಮ್ಮ ಈದ್ ಮಿಲಾದ್ ಇತ್ತಲ್ಲ ರೀ, ಈದ್ ಮಿಲಾದ್ಗೂ ಬಂದು ಹೋಗ್ಯಾರ ರೀ.
ಹಾಂ ಹ್ಮ್
ಈದ್ ಮಿಲಾದ್ ಹಬ್ಬ ಮಾಡ್ಕೇಸಿ ನಮ್ಮ ತಾಳಿಕೋಟೆಯಲ್ಲಿ ಬಂದು ಕೇಸಿ ನಮ್ಮ ಮನೇಲಿ ಇದ್ದ ಕೇಸಿ ನೈಟ್ ಅಲ್ಲೇ ಇದ್ದ ಕೇಸಿ ನೈಟ್ ಅಲ್ಲಿಂದ ಏನೈತೆ ಅಂತಂದ್ರೆ ಧಾರವಾಡಕ್ಕೆ ಹೋಗ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್
ಹಾಂ, ಧಾರವಾಡಕ್ಕೆ ಏನು ಬಂದಿನ ನಾವು ನಿನ್ನೆ ಮೊನ್ನೆ ಸಂಜೆಗೆ ಮಾತಾಡೀವಿ ರೀ.
ಹ್ಮ್.
ಮೊನ್ನೆ ಸಂಜೆಗೆ ರೀ.
ಏನಂದ್ರು ಅವಾಗ?
ಇಲ್ಲಪ್ಪ ನಾನು ಮತ್ತು ಇಲ್ಲಿ ಇದಕ್ಕೆ ಬಂದೀನಿ, ಮಂಗಳೂರು ಬಲ್ಲಿ ನಾನು ಶೂಟಿಂಗ್ ಬಂದೀನಿ. ನಾನು ಶೂಟಿಂಗ್ ಮುಗ್ಸ್ಕೊಂಡು ಕೇಸಿ ಇನ್ನೊಂದು 2 ದಿವಸ ಬಿಟ್ಟು ಕೇಸಿ ನೀನು ಬರಾಕ್ತಂತ ಬಂದು ಭೇಟಿ ಆಗುತ್ತಂತ.
ಹ್ಮ್ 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 ಹ್ಮ್.
ನಾನು 2 ದಿವಸ ನಾನು ಬಿಜಿನೇ ಇರ್ತೀನಿ ನಾನು.
ನಿಮ್ಮ ಅವರ ಒಡನಾಟ ಹೆಂಗಿತ್ತು ರೀ?
ನಾವು ಏನು ರೀ, ನಾವು ನಮ್ಮ ಅವ ಹಳೆಯ ರೀ ಅವ, ಆದ್ರೆ ನನ್ನ ದೋಸ್ತನಿಗಿಂತ ಭಾರಿ ಇದ್ದೀನಿ ರೀ.
ಹ್ಮ್ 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 ಹ್ಮ್
ನಾವು ಹಳೆಯ ಮಾವ ಅಂತ ಇದ್ದಿಲ್ಲ ರೀ, ಫ್ರೆಂಡ್ಶಿಪ್ ಇದ್ದೇವ್ರಿ ನಾವು. ಏನು ಭಾಳ ನಾವು ಅಗ್ದಿ ಆತ್ಮೀಯರು ನಾವು.
ಹ್ಮ್
ಏನು ತಾಳಿಕೋಟೆ ಬಂದು ನಮ್ಮ ಮನೆಯಲ್ಲೇ ಇರೋದು.
ಹ್ಮ್
ಮತ್ತು ಎಲ್ಲಿ ಯಾರು ನಮ್ಮ ಎಲ್ಲರೂ ಭಾಳ ಸ್ನೇಹಿತರು ಕರಿತಿದ್ರು ಅವ್ರಿಗೆ, ಎಲ್ಲರೂ ಬರ್ರಿ ನಮ್ಮ ಮನೆಯಲ್ಲಿ ಬರ್ರಿ ನಿಮ್ಮ ಮನೇಲಿ ಬರ್ರಿ ಅಂತಿದ್ರು.
ಹ್ಮ್ ಹ್ಮ್
ಇಲ್ಲ ಇಲ್ಲ ಇಲ್ಲ, ನಮ್ಮ ಅವ್ರ ಮನೆ ಬಿಟ್ಕೊಂಡು ಎಲ್ಲಿ ಹೋಗೋದಿಲ್ಲ ನಾವು.
ಅಲ್ಲ, ಈಗ ಸಾಕಷ್ಟು ಕಲಾವಿದರಿಗೆ ಕೂಡ ಆಶ್ರಯ ಕೊಟ್ಟು ಇದು ಮಾಡಿ
ಸಾಕಷ್ಟು ಕಲಾವಿದರಿಗೇನು ರೀ, ಎಲ್ಲಿ ರೋಡಿಗೆ ಹೋಗೋರಿಗೆ ಯಾರಿಗೆ ಅನಾಥರಿಗೆ ಬಂದು ಕೇಸಿ ಅನ್ನ ಕೊಟ್ಟು ಕೇಸಿ ಅವ್ರಿಗೆಲ್ಲ ಮಾಡ್ಕೇಸಿ ಅವ್ರ ಮದುವೆ ಮಾಡ್ಕೇಸಿ ಅವರೆಲ್ಲ ಏನು ಅವ್ರ ಪ್ರಪಂಚಕ್ಕೆ ಇದ್ರೊಳಗೆ ಏನೇನು ಕುಂದು ಕೊರತೆ ಉಳ್ದಾವಲ್ರಿ, ಎಲ್ಲ ಕುಂದು ಕೊರತೆಗಳನ್ನು ಖುಲ್ಲಾ ಮಾಡ್ಯಾರ ಅವ್ರು. ಅವ್ರು ಎಷ್ಟೋ ಮಂದಿ ಅವ್ರು ಇದು ಅದಾರಂತ ಇನ್ನೂ ಭಾಳ ಮಂದಿ ಏನಂತ ಕನ್ಫ್ಯೂಷನ್ ಏನಾಗಿದೆ ರೀ, ತಾಳಿಕೋಟಿಗೆ ಹೋಗ್ತಾರೋ ಇಲ್ಲಿಗೆ ಬರ್ತಾರೋ. ತಾಳಿಕೋಟೆ ಸಾಕಷ್ಟು ಜನ ಅಲ್ಲಿ ಜನ ಕಾಯ್ಲಾಗತ್ತಾರೆ ಅಲ್ಲಿ ಅಲ್ಲಿ ಬರ್ತಾರಂತ ಕೇಸಿ.
ಹ್ಮ್ ಹ್ಮ್
ನಮ್ಮ ಖಾಸಗಿ ಸ್ವಾಮಿಗಳು ಸುದ್ದ ಅಲ್ಲಿ ಬಾ ಅಂತಂದ್ರೂ ಅದು ಸ್ವಲ್ಪ ಬ್ಲೀಡಿಂಗ್ ಆಗೋದು ಚಾನ್ಸಸ್ ಸಂಬಂಧ ನಾವು ಫೋನ್ ಹಚ್ಚಿ ಹೇಳಿದ್ರಿ.
ಹ್ಮ್ ಹ್ಮ್
ಮತ್ತೆ ಬ್ಲೀಡಿಂಗ್ ಆಗ್ತದೆ, ಯಾಕಂತ ಬ್ಲೀಡಿಂಗ್ ಆದ್ಮ್ಯಾಗ ನಾಳೆ ಇದನ್ನು ತೊಳಿ ಮುಂದಾಗ ಮಾಡೋ ಮುಂದಾಗ ಭಾಳ ಸಮಸ್ಯೆ ಆಗ್ತಾವೆ. ಅದಕ್ಕೆ ನೀವು ಏನೈತಿ ಅಂತಂದ್ರೆ ಸೀದಾ ಧಾರವಾಡ ಏನೈತಿ ರಂಗಾಯಣಕ್ಕೆ ನೀವು ಇದು ಮಾಡ್ಕೇಸಿ ಸಕಲ ಗೌರವ ಇದರಿಂದ ಸರ್ಕಾರಿ ಗೌರವದಿಂದ ಅದು ಮುಗಿಸಿಂದ ಸೀದಾ ನೀವು ಅಲ್ಲಿಂದ ಸೀದಾ ಇಲ್ಲಿಗೆ ತೋಟಕ್ಕೆ ಬರ್ಬೇಕು.
ಹ್ಮ್
ನೀವು ಅಲ್ಲಿಂದ ನೀವು ಎಲ್ಲಿಗೆ ಹೋಗಬಾರ್ದು, ನೀವು ಇಲ್ಲಿಗೆ ಬರ್ಬೇಕಂತ ನಾವೇ ಡಿಸಿಷನ್ ಹೇಳಿದ್ರಿ ಅವ್ರು.
ಹ್ಮ್. ಇಲ್ಲಿ ಎಷ್ಟು ಎಕರೆ ಜಮೀನಿದೆ? ಏನು ಬಿಡುವಿನ ಸಮಯದಾಗ ಏನು ಮಾಡ್ತಿದ್ರಿ ಇಲ್ಲಿ?
ಇಲ್ಲಿ ಇಲ್ಲಿ ಓರಿ
ಬಿಡುವಿನ ಟೈಮ್ನಾಗ ಏನು ಮಾಡ್ತಿದ್ರಿ ಇಲ್ಲಿ ಅವರು?
ಬಿಡುವಿನ ಟೈಮ್ದಾಗ ಏನು ರೀ, ಅವ್ನು ಸುಮ್ಮನೆ ಇಲ್ಲಿ ಕುಂದಿರ್ತಿದ್ರು. ಇಲ್ಲಿ ಕುಂತ ಕೇಸಿ ಆರಾಮ ಇಲ್ಲಿ ಹೊಲದಾಗ ತೋಟದಾಗ ಏನೇನು ಮಾಡಿದ್ರು ಏನಿಲ್ಲ, ಈ ಕಡೆ ಯಾವ ಬಿತ್ತಿದ್ರು ಏನು ಮಾಡಿದ್ರು, ಯಾವ ಹೊಲದಾಗ ಏನೈತಿ, ಈ ಕಡೆ ಇಲ್ಲಿ ಏನು ಮಾಡಿದ್ರಿ ಅಲ್ಲೇನು ಮಾಡಿದ್ರಿ ಅಂತ ಬಿಡುವಿನ ಸಂಬಂಧ ಅವ್ರು ಏನು ರೀ ಈ ಮೊನ್ನೆ ಇದು ಆದ್ಮೇಲೆ ಬಿಡುವನೇ ಇಲ್ಲ ರೀ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ಕೃಷಿ ಬಗ್ಗೆನೂ ಹೆಚ್ಚು ಒಲವು ಇಟ್ಕೊಂಡು.
ಕೃಷಿ ಬಗ್ಗೆ ಭಾಳ ಒಲವು ರೀ, ಕೃಷಿ ಬಗ್ಗೆ ಈ ಕಡೆ ಬಗ್ಗೆ ಒಲವು ಅಲ್ರಿ.
ಹ್ಮ್.
ಒಂದು ರೈತನೂ ಒಲವು ಇದ್ದಿದ್ದಿಲ್ಲ ರೀ, ಅಷ್ಟು ಒಲವು ಐತ್ರಿ.
ಎಷ್ಟು ಎಕರೆ ಜಮೀನಿದೆ?
24 ಎಕರೆ ಜಮೀನು ಐತ್ರಿ ಇಲ್ಲಿ.
ಹಾಂ ಹಾಂ.
ಹಾಂ.
ಇಲ್ಲಿ ಹೆಂಗೆ ಊರಲ್ಲಿ ಚಿಕ್ಕ Sindhagi ಅವ್ರ ಜನರೊಂದಿಗೆ ಯಾವ ರೀತಿ ಒಡನಾಟ ಇತ್ತು?
ಚಿಕ್ಕ Sindhagi ಅಂತೂ ಭಾಳ ಒಡನಾಟ. ಇಲ್ಲಿಂದ ಮಾಡೋದು ಅಂತಂದ್ರೆ ಅವ್ರು ಭಾಳ ಒಂದು ನಮೂನಿ ಇದು ಆಗಿದ್ರಿ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ Sindhagi ಅವ್ರಿಗೆ ಇಲ್ಲಿ ಹುಟ್ಟಿದಂಗೆ ಆಗಿದ್ರಿ ಅವರು. ಚಿಕ್ಕ Sindhagi ಅವರು ಏನು ರೀ, ಅವರೆಲ್ಲರೂ ಎಲ್ಲ ಬೇರೆ ಜಾತಿ ಮಂದಿ ಎಷ್ಟು ಜನ ಅನ್ಯ ಜಾತಿ ಇರ್ದಾರ ರೀ, ಅವರೇನು ತಲೆ ವ್ಯವಸ್ಥೆ ಮಾಡಾಕ್ತಾರೆ ಇದೆಲ್ಲ ಇದು.
ಹ್ಞೂ ಹ್ಞೂ ಎಲ್ಲ ಸರ್ವಧರ್ಮ.
ಏ ಇಲ್ಲ, ಸರ್ವಧರ್ಮ ಇದು ರೀ.
ಹ್ಞೂ ಭಾವೈಕ್ಯತೆ.
ಏ ಭಾವೈಕ್ಯತೆ ಅದು ಇದ್ರ ಬಗ್ಗೆ ಇಲ್ಲ.
ನಿಮ್ಮ ಹೆಸರು?
ಬಡವ್ರಿಗೆ ಭಾಳ ಇದು ರೀ. ಏ ಬಡವ್ರ ಬಗ್ಗೆ ಭಾಳ ಇದು ರೀ.
ನಿಮ್ಮ ಹೆಸರು?
ನಮ್ಮದು ಸಿಕಂದರ್ ಒಟ್ಟಾರ ರೀ, ಮತ್ತು ನಾವು ಅವ್ರ ಮಾವ್ರಿ ಅವರು, ಅವ್ರು ನಮ್ಮ ಅತ್ತಿ ಮಗ ಆಗ್ಬೇಕು ರೀ.
ಮಾವ್ರಂದ್ರೆ ಹೆಂಗೆ? ಅತ್ತೆ ಮಗ.
ಹಾಂ.
ಎಸ್.